ಅದೇ ನಮ್ಮಲ್ಲಿ ಸೇರಿಸ್ಬೇಕು ಅಂತಂದರೆ
ನನ್ನಾಸೆ
ಹಾಂ
ನೀವು
ಮಲ್ಲಿಗೆ ನೀ
ಹಾಂ
ನಾಳೆ ಬೆಳಗ್ಗೆ ಬಂದು ಈ ಬಾಡಿ ಕೇಳೋದಾಗಲಿ ಡೆತ್ ಸರ್ಟಿಫಿಕೇಟ್ ಕೇಳೋದಂಗೆ ಇರಲ್ಲ.
ಬಾಡದಿರು, ನಮ್ಮೂರ ಜ್ಯೋತಿಯೇ ನೀಯಾರದಿರು,
ಆಯ್ತು, ಬೇಡ ಬಿಡಿ ಸರ್, ಹೋಗ್ಲಿ, ಇನ್ನೇನು ಮಾಡ್ತೀರಾ?
ಅಲ್ಲ, ಮತ್ತೆ ಬಂದು ನೀವು ನೋಡೋಕ್ಕೂ
ಹಾಂ
ಬಂಗಾರದಂಥ
ಬಿಡಲ್ಲ ನಾವು.
ಹ್ಞೂ ಆಯ್ತು, ಬೇಡ ಬಿಡಿ ಸರ್.
ಬೊಂಬೆಯೇ
ನೋಡೋದು ಬೇಡವಾ?
ನೋಡೋದು ಬೇಡ, ಇನ್ನೇನು ಮಾಡ್ತೀ
ನನ್ನಾಸೆ ಮಲ್ಲಿಗೆ ನೀ ಬಾಡದಿರು,
ಇಲ್ಲಿ ಮ
ಅನ್ನೋದು ಇರಬೇಕಲ್ವಾ?
ನಮ್ಮೂರ
ನಮ್ಮನ್ನ ಟಾರ್ಚರ್ ಮಾಡ್ತಾರೆ ಸರ್,
ಅಲ್ಲ,
ಜ್ಯೋತಿಯೇ
ಬಿಡ್ತಾ ಇಲ್ಲ.
ಅದೇ.
ನಮಗೆ ಟಾರ್ಚರ್ ಮಾಡ್ತಾರಲ್ಲ, ಅಕ್ಕಪಕ್ಕದಲ್ಲಿ ಇರೋರು ಬಿಡ್ತಾ ಇಲ್ವಲ್ಲ ಸರ್.
ಬಾರದಿರು, ಓ ಬಂಗಾರದಂಥ ಬೊಂಬೆಯೇ.
ಹಲೋ,
ಕೇಳಿಸ್ತಾ ಇದೆಯಾ ಸರ್?
ಹಾಂ ಕೇಳ್ತದೆ, ಹೇಳಿ.
ನಮ್ಮ ಹೆಸ್ರು ವಿಶ್ವನಾಥ್ ಅಂತ ಮಾತಾಡೋದು ಸರ್.
ಹಾಂ ಹೇಳಿ.
ಅದೇ ನಮ್ಮ ತಂಗಿ ಒಂದು ನಲ್ವತ್ತೈದು ವರ್ಷ ಆಗೈತೆ.
ಹಾಂ,
ಯಾರೂ ನೋಡ್ಕೊಳ್ಳೋರು ಯಾರೂ ಇಲ್ಲ. ನಮ್ಮ ತಾಯಿ ಇದ್ದರು, ನಮ್ಮ ತಾಯಿಯವ್ರು ಇದ್ದರು, ನಮ್ಮ ತಾಯಿ ನೋಡ್ಕೊಳ್ಳೋರು.
ನೀವು ಇದ್ದೀರಲ್ಲ? ಅಲ್ಲ, ನೀವಿದ್ದೀರಲ್ಲ?
ನಾನು ನಮ್ಮ ಹೆಂಗಸ್ರು ತೀರ್ಕೊಂಬಿಟ್ಟವ್ರೆ, ನಾನು ಒಬ್ಬನೇ ಇರೋದು.
ಹಾಂ ಹಾಂ
ನಮ್ಮ ತಾಯಿ ಇರೋ ತನಕ ನಮ್ಮ ತಾಯಿ ನೋಡ್ಕೊಳ್ಳೋರು. ನಾನು ಬೆಳೆ ಪೀಸ್ ವರ್ಕ್ ಐರನ್ ಮಾಡೋದು, ನಾವು ಮುಡ್ವಾಡ್ರು.
ಹಾಂ ಹಾಂ
ನಾವು ಐರನ್ ಕೆಲಸ ಮಾಡೋದು, ಮುಡ್ವಾಡ್ರು.
ಹಾಂ okay
piece work piece work ನಾನು ಮಾಡೋದು ಸರ್. ಅಲ್ಲಿ ಇಲ್ಲಿ ಹೋಗಿ ಮಾಡೋದು, ಒಂದೊಂದು ದಿನ ಎರಡು ದಿನ ಬರೋಲ್ಲ ನಾನು.
ಓಕೆ. ಹ್ಞೂ
ಅದಕ್ಕೋಸ್ಕರ ಸೇರ್ಸ್ಕೊಂತೀರಾ ಸರ್?
ಯಾವ ಊರು?
ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಅಂದ್ರಳ್ಳಿನೇ.
ಹಾಂ ಹಾಂ ಈಗ ನಿಮ್ಮ ಮನೆ ಇರೋದೆಲ್ಲಿ?
ಹ್ಞೂ ಸರ್. ನಾವು ಇವಾಗ ಅಂದ್ರಳ್ಳಿ ಇಪ್ಪತ್ತು ವರ್ಷ ಇದ್ದ, ಇವಾಗ ಕಿತ್ತಳ್ಳಿಲಿ ಇದ್ದೀವಿ. ಒಂದು ವರ್ಷ ಆಯ್ತು ಬಂದು ಕಿತ್ತಳ್ಳಿಗೆ.
ಹಾಂ
ಹ್ಞೂ, ಅಲ್ಲಿದ್ದೀವಿ ಸರ್.
ಹಾಂ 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 ಈಗ ಮನೇಲಿ ಯಾರೋ ಕೆಲಸದವ್ರು ಇಟ್ಟು ನೋಡ್ಕೊಳ್ಳಿ.
ಮನೇಲಿ ಕೆಲಸದವ್ರು ಯಾರವ್ರು ಸರ್? ಯಾರೂ ಇಲ್ಲ.
ಹಾಂ, ಯಾರೋ ಇಟ್ಕೊಂಡು ನೋಡಿ. ಈಗ ನಿಮ್ಮ ಹೆಂಡ್ತಿ ಇಲ್ವಾ?
ಹಾಂ, ನಾನು ಹೆಂಡ್ತಿ ಇಲ್ಲ, ಸತ್ತೋಗ್ಬಿಟ್ಟವ್ರೆ ನಮ್ಮ ಹೆಂಗಸ್ರು. ನಮ್ಮ ತಾಯಿ ಇದ್ರು, ನಮ್ಮ ತಾಯಿ ನೋಡ್ಕೊಳ್ಳೋರು.
ಹಾಂ, ಅವರು ಸತ್ತೋದ್ರಾ?
ಹಾಂ, ಈಗ ಮೊನ್ನೆ ಇವಾಗ ಒಂದು ತಿಂಗಳಾಯ್ತು ತೀರ್ಕೊಂಬಿಟ್ರು ನಮ್ಮ ತಾಯಿಯವರು.
ಹಾಂ, ಇವರು ಇವ್ರಿಗೆ ಮದುವೆ ಮಾಡಿರಲ್ವ ನೀವು?
ಹಾಂ,
ಇವ್ರು ನಿಮ್ಮ ತಂಗಿಗೆ ಮದುವೆ ಮಾಡಿರಲ್ವಾ?
ಮದುವೆ ಮಾಡಿದ್ದು ಗಂಡ ಬೋಳಿ ಮಗ. ನಮ್ಮ ಅಪ್ಪನೂ, ನಮ್ಮ ಅಪ್ಪ ಇದ್ದಾಗ ಮದುವೆ ಮಾಡಿದ್ದು.
ಹಾಂ
ನಮ್ಮ ಅಪ್ಪ ಇದ್ದಾಗ ಸತ್ತೋಗ್ಬಿಟ್ರು, ನಮ್ಮ ಅಪ್ಪ ತೀರ್ಕೊಂಬಿಟ್ರು.
ಹಾಂ
ಇವನು ಗಂಡ ಬಿಟ್ಬಿಟ್ಟ.
ಹಾಂ
ಸರಿಯಾಗಿ ಇವನು ಬಾರಮ್ಮ ಇನ್ನೇನು ನಾನೇ ಸಾಕಂತೀನಿ ಅಂತ ನಮ್ಮ ಅಪ್ಪ ಕರ್ಕೊಂಬಂದು ಇಕ್ಕಂದಿದ್ರು. ನಮ್ಮ ಅಪ್ಪ ಸತ್ತೋಗ್ಬಿಟ್ರು.
ಹಾಂ
ಆಮೇಲೆ ನಮ್ಮ ಅಪ್ಪ ಸತ್ತು ಎಂಟು ವರ್ಷ ಆಯಿತು. ನಮ್ಮ ತಾಯಿ ಇವಾಗ ಒಂದು ತಿಂಗಳಾಯ್ತು ಸರ್ ಸತ್ತೋಗ್ಬಿಟ್ರು.
ಹಾಂ ಹಾಂ
ಮನೇಲಿ ಯಾರೂ ನೋಡ್ಕೋರು ಇಲ್ಲ.
ಹಾಂ
ಹಿಂಗಾಗ್ಬಿಟ್ಟೈತೆ ಸರ್ ಪರಿಸ್ಥಿತಿ.
ಅಲ್ಲ, ಈಗ ಹೆಂಗೋ ದುಡಿತಾ ಇದೆಯಲ್ಲಪ್ಪ.
ನಾವು ಪೀಸ್ ವರ್ಕ್ ಸರ್, ಐರನ್ ಮಾಡಕ್ಕೆ ಹೋಗೋದು. ಒಂದೊಂದು ದಿನ ಇರ್ತೈತೆ, ಒಂದೊಂದು ದಿನ ಇರಲ್ಲ.
ಹಾಂ, ದುಡಿದು ದುಡ್ಡು ಏನು ಮಾಡ್ತೀಯಾ? ಕೆಲ ಯಾರೋ ಕೆಲಸದವ್ರು ಇಟ್ಟು ನೋಡ್ಕೊಳ್ಳಪ್ಪ.
ಒಂದೊಂದು ಒಂದು ಎರಡೆರಡು ದಿನ ಇರ್ತೈತೆ, ಒಂದು ಎರಡೆರಡು ದಿನ ಇರಲ್ಲ. ಪೀಸ್ ವರ್ಕ್ ನಾನು ಐರನ್ ಮಾಡಕ್ಕೆ ಹೋಗೋದು. ನಮ್ಮದು ಏನು ಅಂಗಡಿ ಇಲ್ಲ ಸ್ವಂತ, ಆ ಥರ ಸರ್.
ಹಾಂ ಹಾಂ ಯಾಕೆಂದ್ರೆ ನಮ್ಮ ಆಶ್ರಮದ ಯಾರು ಹೇಳಿದ್ರು ನಿಮಗೆ?
ಇಲ್ಲಿ ಯಾರೋ ಹಿಂಗೆ ಮೊಬೈಲ್ ಕಳ್ಸಿದ್ರು, ಅದಕ್ಕೋಸ್ಕರ ಕಳಿಸ್ದೆ, ಕೇಳಿ ಇವ್ರನ್ನ ಅಂತ ಹೇಳಿದರು, ಅದಕ್ಕೆ ಸರ್ ಕೇಳಿದೆ.
ಹಾಂ, ಏನಂತ? ಹಾಂ, ಅದೇ ನಮ್ಮಲ್ಲಿ ಸೇರಿಸ್ಬೇಕು ಅಂತಂದರೆ ನೀವು ನಾಳೆ ಬೆಳಗ್ಗೆ ಬಂದು ಈ ಬಾಡಿ ಕೇಳೋದಾಗಲಿ ಡೆತ್ ಸರ್ಟಿಫಿಕೇಟ್ ಕೇಳೋದಂಗೆ ಇರಲ್ಲ.
ಹಾಂ ಹಾಂ ಏನು ಸರ್?
ಬಾಡಿ ಆಗಲಿ ಡೆತ್ ಸರ್ಟಿಫಿಕೇಟ್ ಆಗಲಿ ಸಿಗಲ್ಲ ನಿಮಗೆ.
ಆಯ್ತು ಬೇಡ ಬಿಡಿ ಸರ್, ಹೋಗ್ಲಿ, ಇನ್ನೇನು ಮಾಡ್ತೀರಾ?
ಅಲ್ಲ, ಮತ್ತೆ ಬಂದು ನೀವು ನೋಡೋಕ್ಕೂ ಬಿಡಲ್ಲ ನಾವು.
ಹಾಂ ಹ್ಞೂ ಆಯ್ತು ಬೇಡ ಬಿಡಿ ಸರ್.
ನೋಡೋದು ಬೇಡವಾ?
ಹಾಂ ನೋಡೋದು ಬೇಡ, ಇನ್ನೇನು ಮಾಡ್ತೀರಾ? ಮನೇಲಿ ಯಾರೂ ನೋಡ್ಕೊಳ್ಳಿಲ್ಲ, ಒಟ್ನಲ್ಲಿ ಎಲ್ಲೇ ಒಂದು ಕಡೆ ಚೆನ್ನಾಗಿದ್ರೆ ಸಾಕು ಬಿಡಿ ಸರ್.
ಅಯ್ಯೋ ಶನೇ, ಏನಣ್ಣ ಅಣ್ಣ ಹಿಂಗಂತೀಯಾ?
ಇನ್ನೇನು ಸರ್ ಮಾಡೋದು? ಇಲ್ಲಿ ನಾವು ಯಾರೂ ಇರಲ್ಲ, ಅಕ್ಕಪಕ್ಕದವರೆಲ್ಲ ಏನಪ್ಪ ನೀನು ಯಾರೂ ನೋಡ್ಕೋರಿಲ್ಲ ಏನಿಲ್ಲ, ಎಲ್ಲಾರು ಕರ್ಕೊಂಡು ಸೇರಿಸು ಸೇರಿಸು ಅಂತಾರೆ.
ಅಲ್ಲ, ಪುಕ್ಷಾಟಿ ಉಪದೇಶ ಏನು ಆರಾಮಾಗಿ ಎಲ್ಲರೂ ಕೊಡ್ತಾರೆ, ಆದ್ರೆ ನಿನಗೆ ರಕ್ತ ಸಂಬಂಧ ಅಲ್ಲಪ್ಪ, ತಂಗಿ ಭಿಕ್ಷೆ ಆದ್ರೂ ಇವತ್ತು ಸಾಕಣ್ಣ ಅನ್ನೋದು ಇರ್ಬೇಕಲ್ವಾ?
ನಾವೇನು ಮಾಡೋದು ಹೇಳಿ ಸರ್? ಹಾಂ ಏನು ಸರ್ ಮಾಡೋದು? ಇಲ್ಲಿ ಮ ನಮ್ಮನ್ನ ಟಾರ್ಚರ್ ಮಾಡ್ತಾರೆ ಸರ್, ಬಿಡ್ತಾ ಇಲ್ಲ ನಮಗೆ ಟಾರ್ಚರ್ ಮಾಡ್ತಾರಲ್ಲ, ಅಕ್ಕಪಕ್ಕದಲ್ಲಿ ಇರೋರು ಬಿಡ್ತಾ ಇಲ್ವಲ್ಲ ಸರ್.
ಅಲ್ಲ ಅದೇ
ಮೈಂಡು ಒಂದು ಸ್ವಲ್ಪ.
ಅಕ್ಕಪ ಅಕ್ಕಪಕ್ಕದವ್ರಂದ್ರೆ ಬಾಡಿಗೆ ಮನೆ ಸ್ವಂತ ಮನೆನಾ?
ಹಾಂ ಬಾಡಿಗೆ ಮನೆ ಸರ್.
ಮತ್ತೆ ಅದನ್ನ ಖಾಲಿ ಮಾಡ್ಕೊಂಡು ಇನ್ನೊಂದು ಕಡೆ ಹೋಗ್ಬಿಡು.
ಎಲ್ಲೋದ್ರು ತಿರ್ಗಾ ಅದೇ ರಾಗ.
ಹಾಂ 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 ಅಯ್ಯ
ಹಾಂ ಇನ್ನೇನು ಮಾಡೋದು ಸರ್, ನೀವೇ ಹೇಳಿ. ಫುಲ್ ಇದೇ ಹಿಂಸೆ ಆಗ್ಬಿಟ್ಟೈತೆ ನನಗೆ, ಏನು ಮಾಡೋಕ್ಕಾಯ್ತಾ?
ಹಾಂ
ಇದೇ ನನಗೆ ಹಿಂಸೆ ಆಗ್ಬಿಟ್ಟೈತೆ ಸರ್.
ಹಾಂ ಹಾಂ ಅಲ್ಲ, ಹಿಂಗಂದ್ರೆ ಹೆಂಗಪ್ಪ ಹೇಳಿ ನೋಡೋಣ.
ಹಾಂ ಹಾಂ ಏನು ಏನು ಸರ್, ನಮ್ಮ ತಾಯಿ ಏನೋ ನಮ್ಮ ತಾಯಿ ಹೇಳೋರು, ನೋಡೋ ನೀವು ಗಂಡಸ್ರುಗಳು ಏನೂ ಮಾಡೋಕ್ಕಾಗಲ್ಲ, ನಾನಿರೋ ತನಕ ನೋಡ್ಕೊಂಡೆ, ನಾನು ಸತ್ತಾದ ಮೇಲೆ ಯಾವ್ದಾರು ಆಶ್ರಮಕ್ಕೆ ಹಾಕ್ಬಿಡ್ರೋ ನೀವು, ಪಾಪ ನೀವು ನಿಮ್ಮ ನೋಡ್ಕೊಳ್ಳೋಕ್ಕೆ ಆಗಲ್ಲ ಅಂತ ಹೇಳಿದ್ರು ಸರ್.
ಹಾಂ ಓಕೆ. ಹಾಂ ಹ್ಞೂ. ಓ, ಅಮ್ಮ ಹೇಳಿದ್ರು ಆಶ್ರಮಕ್ಕೆ ಹಾಕು ಅಂತ?
ಹಾಂ ನಮ್ಮ ಅಮ್ಮನೇ ಹೇಳಿರು ಪಾಪ, ಸಾಯೋ ಟೈಮಲ್ಲಿ ಹೇಳಿದ್ರು. ಇನ್ಯಾರು ಸರ್ ನೋಡ್ಕೊಂತಾರೆ? ಯಾರೂ ನೋಡ್ಕೊಳ್ಳಲ್ಲ ಸರ್.
ಹಾಂ ಹಾಂ. ನೀವು ಮತ್ತೆ ಇಷ್ಟು ವರ್ಷ ದುಡಿದು ಏನು ಮಾಡಿದ್ರಪ್ಪ?
ಹಾಂ ನಾನು ಏನು ಮಾಡೋದು ಸರ್, ಐರನ್ ಮಾಡೋಕೆ ಹೋಗ್ತಾ ಇದ್ನಲ್ಲ, ಇನ್ನು ನಿಮಗೆ ಗೊತ್ತಲ್ಲ.
ಏ, ಐರನ್ ಮಾಡಿದ್ರೆ ಯಾರು ಮನೆ ಕಟ್ಕೊಂಡಿಲ್ವಾ? ಯಾ ಯಾರು ಅಲ್ಲ, ಐರನ್ ಮಾಡಿದ್ರೆ ಯಾರು ಸಂಸಾರ ಮಾಡೇ ಇಲ್ವಾ?
ಏನಿಲ್ಲ ಸರ್, ಇರೋದು ಹೇಳ್ಬೇಕು. ಹಾಂ ಅವರೇ ಮಾಡೋರು ಅವರೇ ಸರ್.
ಹಾಂ ನೋಡಿ, ಈಗ ಹೆಂಡ್ತಿಲ್ಲ ಮಕ್ಕಳಿಲ್ಲ ನಿಮಗೆ, ಓಕೆನಾ?
ಹಾಂ ಹಾಂ ಹೇಳಿ ಸರ್.
ಏನಾದರೂ ಮಾಡ್ಕೊಂಡಿದ್ರಿ ಇವತ್ತು ಅದೇ ತಂಗಿ ಹೆಸರಲ್ಲಿ?
ಒಂದು ಸ್ವಲ್ಪ ಒಂದು ಸ್ವಲ್ಪ ನಾವು ಒಂದು ಸ್ವಲ್ಪ ಸಾಲಗಳಿತ್ತು, ಇವಾಗ ನಮ್ಮ ತಾಯಿಗೆ ಹುಷಾರಿಲ್ಲ, ಎರಡೂವರೆ ಲಕ್ಷ ಖರ್ಚು ಮಾಡಿದೆ.
ಹಾಂ ಹಾಂ ಹಾಂ
ಹಾಂ ನೀವೇ ಹೇಳಿ ಸರ್, ಎರಡೂವರೆ ಲಕ್ಷ ಖರ್ಚು ಮಾಡಿದೆ. S L B nursing home ಸೇರಿಸಿದ್ದು, ಹಾಂ ನರ್ಸಿಂಗ್ ಹೋಮ್ ಸೇರಿಸಿದ್ದು, ಎಲ್ಲ ಇದಾಯ್ತು, ತಿಥಿ ಗಿತಿ ಎಲ್ಲ ಎರಡೂವರೆ ಲಕ್ಷ ಆಯಿತು, ಸಾಲ ಮಾಡಿ ಮಾಡಿದೆ.
ಹಾಂ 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 ಹಾಂ
ಹಾಂ ತಿರ್ಗಾ ನಮ್ಮ ಅಪ್ಪಂಗೂ ಹುಷಾರಿಲ್ಲ, ನಮ್ಮ ಅಪ್ಪಂಗೂ ನಾನೇ ನೋಡಿದೆ.
ಹಾಂ ಹಾಂ
ಹಾಂ ಇನ್ನೇನು ಸರ್,
ಹಾಂ ಹಾಂ ಹಾಂ.
ಈ ಥರ ಪರಿಸ್ಥಿತಿ ಆಗ್ಬಿಟ್ಟೈತೆ ಸರ್.
ಈಗ ನೋಡಪ್ಪ, ನಿನ್ನಿಷ್ಟ ಅದು.
ಹಾಂ
ಯಾಕೆಂದರೆ ಈಗ ಈಗ ನಮ್ಮಲ್ಲಿ ಸೇರಿಸಿದ್ರೆ ನಾವು ಫಸ್ಟ್ ಇದು ಬೇಡ, ಯಾಕೆ ನೀವು ಬರೋದು ಅದೆಲ್ಲ ಆದರೆ ನಾವು ಕೊಡಲ್ಲ.
ಹಾಂ ಹಾಂ ಪಾಪ ನೀವು ನೀವು ಹೇಳಿದ್ದೀರ. ಹಾಂ ಸರಿ ಸರಿ. ಯಾವತ್ತು ಬಂದರೂ ಸರಿ ಮುಖ ಮಾತಾಡೋಕೆ ಬಿಡಲ್ವಾ ಸರ್?
ಅಲ್ಲ, ಯಾಕೆ ಬಿಡಬೇಕು ಹೇಳಿ?
ಹಾಂ ಸರಿ ಸರಿ ಹೇಳಿ. ಹಾಂ ಹಾಂ ಒಂದು ಸರಿ ಬಿಟ್ಟು ಬಿಟ್ಟು ಆದಮೇಲೆ ಇನ್ನು ಬರೋಂಗಿಲ್ಲ, ನಾವು ತಲೆನೂ ಹಾಕಂಗಿಲ್ಲ.
ಈಗ ನೀವು ಅಣ್ಣ, ಈಗ ನಿಮಗೆ ಬೇಡ ಅಂತ ತಾನೇ ಬಿಡ್ತಾರದು.
ಹಾಂ ಹಾಂ ಕರೆಕ್ಟ್, ಬೇಡ ಅಂತ ಸರ್. ಸರ್ ಹೇಳಿ ಸರ್.
ಹಾಂ, ಮತ್ತೆ ಬಂದು ನೋಡೋಕೆ ಯಾಕೆ ಅಲ್ಲಿ ನನ್ನ ಅಣ್ಣ ಇದೀನಿ ಅಂತ ತೋರ್ಸಕ್ಕ?
ಇಲ್ಲ ಇಲ್ಲ ಬೇಡ. ಹಾಂ ಹ್ಞೂ ಇಲ್ಲ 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 ಸರ್. ಹಾಂ ಓಕೆ.
ಹಾಂ, ಹೆಂಗೆ ಒಪ್ತೀರಾ ನೀವು?
ಹಾಂ ಒಪ್ತೀವಿ ಸರ್, ಹೇಳಿ ಬಿಡಿ ಸರ್. ಹೇಳ್ಬಿಟ್ಟು ಒಂದು ಇಬ್ಬರು ಮೂರು ನೆಂಟ್ರುಗಳು ನೆಂಟ್ರುಗೆಲ್ಲ ಹೇಳ್ಬಿಟ್ಟು ನೋಡಿ ಈ ಥರ ನಾನು ಸೇರಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಬರ್ತೀವಿ ಸರ್.
ಏನು ಯಾರಿಗೆ ಹೇಳ್ತೀರಾ? ಹಾಂ, ಹಂಗೆ ಹೇಳಿ, ನೋಡೋಕ್ಕೂ ಬಿಡಲ್ಲಂತೆ, ಸತ್ರು ಬಾಡಿ ಕೊಡಲ್ಲಂತೆ ಅಂತ ಹೇಳಿ.
ಹ್ಞೂ ಸರ್. ಹಾಂ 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 ಆಯ್ತು ಸರ್, ಆಯ್ತು.
ನೆಂಟ್ರು ಇದ್ದಾರಾ?
ನೆಂಟ್ರುಗಳು ಅವರೇ ಸರ್.
ಭಾಳ ಜನ ಇದ್ದಾರಾ?
ಏನು ಸರ್, ಏನು ಪ್ರಯೋಜನ ಇಲ್ಲ, ಇವ್ರೇನು ಸುಖ ಇಲ್ಲ ಬಿಡಿ ಸರ್, ಸುಮ್ಮನೆ ಇದು ಮಾತಾಡ್ತಾರೆ ಅಷ್ಟೇ.
ಹಾಂ, ಓಕೆ ಓಕೆ ಓಕೆ. ನೋಡಪ್ಪ.
ಹಾಂ
ಹಾಂ, ಏಯ್ ಸಿಂಧೂರ ಇಲ್ಲ, ಸಿಂಧೂರ ರೆಡ್ಡು ಹಾಂ.
ಲೇಡೀಸು ನಮ್ಮ ತಂಗಿಯವರು. ಎಷ್ಟು ಜನ ಇದ್ದಾರೆ ಸರ್ ಅಲ್ಲಿ?
ಹಾಂ, ನೂರ ತೊಂಬತ್ತು ಜನ ಇದ್ದಾರಣ್ಣ.
ನೂರ ತೊಂಬತ್ತು ಜನ. ಹಾಂ ಸರಿ ಸರಿ.
ಹ್ಞೂ ಆಯ್ತು ಆಯ್ತಪ್ಪ ಆಯ್ತು.
ಇರೋ ತನಕ ನೀವು ನೋಡ್ಕೊಳ್ಳೋದು ಅಷ್ಟೇ.
ಹೌದು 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 ಹೌದು.
ಹೌದ್ರಾ?
ಹ್ಞೂ.
ಹಾಂ. ಎಲ್ಲಿ ಸರ್ ನಿಮ್ಮದು ಇರೋದು?
ಓಕೆನಾ? ಲಗ್ಗೇರಲ್ಲಿ. ಅಲ್ಲ, ನಾನು ಹೇಳಿದ ಕಂಡೀಷನ್ ಓಕೆನಾ?
ಹಾಂ ಹಾಂ ಸರಿ ಸರ್, ಓಕೆ. ಪಾಪ ನೀವು ಕಂಡೀಷನಾಗಿ ಹೇಳ್ಬಿಟ್ಟು ಗೆರೆ ದಾಟಂಗೆ ಹೇಳ್ಬಿಟ್ಟಿದ್ದೀರ ಬಿಡಿ ಸರ್.
ಆದರೂ ತಂದು ಬಿಡ್ತೀಯ?
ಹ್ಞೂ, ಆ ಥರ ಆದರೆ ಇನ್ನೇನು ಮಾಡೋದು ಸರ್ ಬಿಡೋದು.
ಆಯ್ತು, ಬಾರಪ್ಪ ಬಾರಪ್ಪ ಬಾರಪ್ಪ.
ಹಾಂ ಆಯ್ತು ಸರ್, ಆಯಿತು.